ಕಹಿಬೇವಿನ ಸೊಪ್ಪು ದೇವರಿಗೆ ಏನಾದರೂ ತಂದರೆ, ಪೂಜೆಗೆ ಏನಾದರೂ ತಂದರೆ ಅದನ್ನು ಒಣಗಿದ್ರೆ ಬಿಸಾಕ್ತಾ ಇದ್ದೀರಾ? ಇನ್ಮೇಲೆ ಖಂಡಿತ ಹಾಗೆ ಮಾಡಬೇಡಿ. ಈ ವಿಡಿಯೋ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಕಹಿಬೇವಿನ ಸೊಪ್ಪಿನ ವಿಡಿಯೋನಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ತುಂಬ ಇಷ್ಟಪಟ್ಟಿದ್ದೀರಾ. ಹಾಗೆ ಇವತ್ತು ತೋರಿಸಿರುವ ಹೊಸ ಟಿಪ್ಸ್ಗಳು, ಕಹಿಬೇವಿನ ಸೊಪ್ಪಿನ ಹೊಸ ಟಿಪ್ಸ್ಗಳನ್ನು ನೋಡೋಣ. ಇಲ್ಲಿ ನಾನು ಒಂದೇ ಒಂದು ಕೊನಕಲಾಗುವಷ್ಟು ಒಣಗಿರುವ ಹೂ ಸಮೇತವಾಗಿ ಒಣಗಿರುವ ಕಹಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ಕಡ್ಡಿ ಕೂಡ ಏನು ಮಾಡಬೇಕು ಅಂತ ನಾನು ಶೇರ್ ಮಾಡಿದ್ದೀನಿ. ಈಗ ಎಲೆ ಮತ್ತು ಹೂವು ಸಮೇತವಾಗಿ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಪುಡಿ ಮಾಡಿಕೊಂಡು ನಂತರ ನಾವು ಇದನ್ನು ಮಿಕ್ಸಿ ಜಾರಲ್ಲಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಜಾಸ್ತಿ ಇದ್ದರೆ ಜಾಸ್ತಿ ತೊಗೊಳ್ಳಿ, ನನ್ನ ಹತ್ರ ಸ್ವಲ್ಪ ಇತ್ತು, ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಪುಡಿ ರೆಡಿ ಆಯಿತು. ಒಂದು ಬೌಲಿಗೆ ಹಾಕ್ಕೊಳ್ಳೋಣ ಈ ಪುಡಿನ. ಇಷ್ಟೇ ಪೌಡ್ರಲ್ಲಿ ಸಾಕಷ್ಟು ಟಿಪ್ಸ್ಗಳನ್ನು ಮಾಡ್ಬೋದು. ನಮಗೆ ಇಷ್ಟು ಟಿ ಪೌಡರು ಸಾಕಾಗತ್ತೆ. ಇವಾಗ ಈ ಪೌಡರಲ್ಲಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದನ್ನು ಒಂದು ಅರ್ಧ ಚಮಚದಷ್ಟು ಈ ಪೌಡ್ರನ್ನ, ಕಹಿಬೇವಿನ ಸೊಪ್ಪಿನ ಪುಡಿಯನ್ನು ಹಾಕಿ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ಚಮಚದಷ್ಟು ಕೊಬ್ಬರಿ ಎಣ್ಣೆ, ನೀವು ಯಾವ ಕೊಬ್ಬರಿ ಎಣ್ಣೆ ಬಳಸ್ತೀರೋ ಆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ನೋಡಿ, ಎರಡು ಎರಡೂವರೆ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಚಮಚದಷ್ಟು ಕ್ಯಾಸ್ಟ್ರೋಲ್ ಆಯಿಲ್ ಅಂದರೆ ಹರಳೆಣ್ಣೆಯನ್ನು ಹಾಕ್ಕೊಳ್ಳಿ. ಪ್ಯೂರ್ ಆಗಿರುವ ಹರಳೆಣ್ಣೆ ಒಂದು ಚಮಚದಷ್ಟು ಸಾಕಾಗುತ್ತೆ. ನಂತರ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು, ಒಂದು ಚಿಟಿಕೆ ಸಾಕಾಗುತ್ತೆ, ಚಿಟಿಕೆಯಷ್ಟು ಪ್ಯೂರ್ ಆಗಿರುವ ಅರಿಶಿನ. ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕಾಯಿಸ್ಕೊಂಬರಬೇಕು. ಕಹಿಬೇವಿನ ಸೊಪ್ಪು ಆಗಿರ್ಬೋದು, ಅದರ ಹಸಿ ಅಂಶ ಎಲ್ಲ ಹೊಟ್ಟೋಗಬೇಕು. ಚೆನ್ನಾಗಿ ಒಂದು ರೌಂಡ್ ಕುದಿಸ್ಬಿಡಬೇಕು. ಈ ರೀತಿಯಾಗಿ ಒಂದು ರೌಂಡ್ ಚೆನ್ನಾಗಿ ಕುದ್ದ ತಕ್ಷಣ ಸ್ಟವನ್ನು ಉರಿಯನ್ನು ಆಫ್ ಮಾಡಿಬಿಡಬೇಕು. ಇವಾಗ ಈಗ ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಈಗ ಸ್ವಲ್ಪ ತಣ್ಣಗಾಗಿದೆ. ನೋಡಿ, ಈ ರೀತಿಯಾಗಿ ಈ ಎಣ್ಣೆ ರೆಡಿಯಾಗುತ್ತೆ. ತಲೆಯಲ್ಲಿ ಹೊಟ್ಟು ಜಾಸ್ತಿ ಆಗುತ್ತೆ, ಹಾಗೆ ತಲೆ ಈ ಸೆಕೆಗೆ ಸೆಕೆಗೆಲ್ಲ ನವೆ ಆಗ್ತಾ ಇರುತ್ತೆ, ತಲೆಗಳು ತುಂಬ ಪ್ರಾಬ್ಲಮ್ ಕೊಡುತ್ತೆ. ಎಂಥ ಶಾಂಪು ಹಾಕಿದರೂ ಕಡಿಮೆ ಆಗಲ್ಲ. ಅಂಥ ಸಮಯದಲ್ಲಿ ಈ ಆಯಿಲನ್ನು ನೀವು ಅಪ್ಲೈ ಮಾಡಬೇಕಾಗತ್ತೆ. ಎಂಥದೇ ತಲೆ ಹೊಟ್ಟಿನ ಸಮಸ್ಯೆ ಇರಲಿ, ನವೆ ಸಮಸ್ಯೆ ಇರಲಿ, ಇದಕ್ಕೆ ರಾಮಬಾಣದಂತೆ ವರ್ಕ್ ಆಗುತ್ತೆ. ನೋಡಿ, ಬುಡಕ್ಕೆ ಹಚ್ಚಬೇಕು. ಈ ಎಣ್ಣೆನ ಕೈಯಿಂದ ಬೆರಳುಗಳಿಂದ ಚೆನ್ನಾಗಿ ಉಜ್ಕೊಂಡು ಉಜ್ಕೊಂಡು ಬುಡಕ್ಕೆ ಮಾತ್ರ ಹಚ್ಕೊಳ್ಬೇಕು. ಬುಡಕ್ಕೆ ಹಚ್ಚೋದ್ರಿಂದ ನವೆ ಹೋಗುತ್ತೆ ಮತ್ತು ತಲೆ ಹೊಟ್ಟು ಇದ್ದರೆ.
ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಮತ್ತು ಅರಿಶಿಣದ ಪುಡಿ ಒಂದು ಚಿಟಿಕೆಯಷ್ಟು ಹಾಕಿರೋದ್ರಿಂದ ನವೆ ಏನಾದರೂ ಇತ್ತು ಅಂದರೆ ಅರಿಶಿಣ ಪುಡಿ ಒಂದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಬೇವಿನ ಸೊಪ್ಪು ಕೂಡ ಕಹಿ ಇರೋದ್ರಿಂದ ಅದು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಮೂರು ಅವರ್ ಹಾಗೆ ಇಟ್ಕೊಂಡು ನಂತರ ನೀವು ಉಗುರು ಬೆಚ್ಚಗಿರುವ ನೀರಲ್ಲಿ ತಲೆಯನ್ನು ತೊಳ್ಕೊಬೋದು. ತಲೆ ನವೇನೂ ಆಗಲ್ಲ, ಸ್ವಲ್ಪ ಕೂಡ ಹೊಟ್ಟು ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಅದೇ ಪುಡಿಯಿಂದ ಇನ್ನೊಂದು ಟಿಪ್ಸು, ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಸೌಟಿಗೆ ಹಾಕ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಕಹಿಬೇವಿನ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಈ ಎಣ್ಣೆನ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದೇನಕ್ಕೆ ಯೂಸ್ ಆಗುತ್ತಪ್ಪ ಅಂದರೆ, ಮಕ್ಕಳು ಬಿದ್ದು ಏಟು ಮಾಡ್ಕೊಂಡಿರ್ತಾರೆ, ಮನೆಯಲ್ಲಿ ಯಾವುದೂ ಆಯಿಲ್ಮೆಂಟ್ ಇರಲ್ಲ ನೋಡಿ. ಅಂಥ ಸಮಯದಲ್ಲಿ ದಿಢೀರಾಗಿ ಇಂಥ ಪುಡಿ ರೆಡಿ ಇದ್ದರೆ ಮನೇಲಿ ನೋಡಿ ತಕ್ಷಣದಲ್ಲಿ ಒಂದೆರಡು ನಿಮಿಷದಲ್ಲಿ ಇದನ್ನು ರೆಡಿ ಮಾಡಿ ಮಕ್ಕಳಿಗೆ ಒಂದು ಗಾಯದ ಮೇಲೆ ಹಚ್ಚಿದರೆ ಅದು ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಆಗುತ್ತೆ ಮತ್ತು ಆ ಗಾಯ ಎಲ್ಲ ಸೆಫ್ಟಿಕ್ಕೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬೇಗ ವಾಸಿ ಆಗುತ್ತೆ. ಇದರಲ್ಲಿ ಬೆಳ್ಳುಳ್ಳಿ ಅಂಶ ಇರೋದ್ರಿಂದ, ಕಹಿಬೇವಿನ ಸೊಪ್ಪು ಮತ್ತು ಅರಿಶಿನ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಗಾಯಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ನೋಡಿ ಒಂದು ಸಣ್ಣ ಗಾಯದ ಮೇಲೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಗಾಯ ಏನಾದರೂ ಆಯಿತು ಅಂದರೆ ತಕ್ಷಣದಲ್ಲೇ ನೀವು ಒಂದು ಈ ಎಣ್ಣೆನ ರೆಡಿ ಮಾಡಿ ನೀವು ಹಚ್ಚಬೇಕು. ನೋಡಿ, ಗಾಯ ಏನಾದರೂ ಆಯಿತು ಅಂದರೆ ಸ್ವಲ್ಪ ಒಂದು ಎಣ್ಣೆ ಹಚ್ಚಿ ಮೇಲೆ ಬೆಳ್ಳುಳ್ಳಿ ಸಿಪ್ಪೆನ ಇಟ್ಟು ಒಂದು ಬಟ್ಟೆನ ನೀವು ಕಟ್ಟಿಬಿಡ್ಬೋದು. ಈ ಎಣ್ಣೆ ಹಾಕಿರೋದ್ರಿಂದ ಯಾವ ಆಯಿಲ್ಮೆಂಟು ಹಚ್ಚೋ ಅವಶ್ಯಕತೆ ಇರೋದಿಲ್ಲ, ನಿಮಗೂ ಕೂಡ ಟೆನ್ಷನ್ ಆಗೋದಿಲ್ಲ. ಒಂದೆರಡೇ ದಿನದಲ್ಲಿ ಗಾಯ ವಾಸಿಯಾಗುತ್ತೆ. ಟ್ರೈ ಮಾಡಿ ನೋಡಿ. ನಾವು ತಲೆಗೆ ಹಚ್ಚಕ್ಕೆ ಮಾಡ್ಕೊಂಡಿರುವ ಎಣ್ಣೆ ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನ್ಯಾಚುರಲ್ ಆಗಿರುವ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೈ ಕೈ ಏನಾದರೂ ನಿಮಗೆ ಅಲರ್ಜಿ ಆಯಿತು ಅಂದ್ಕೊಳ್ಳಿ, ಗುಳ್ಳೆಗಳು ಜಾಸ್ತಿ ಆಗುತ್ತೆ. ಸೆಕೆ ಬಂತು ಅಂದರೆ ಮಕ್ಕಳಿಗಂತೂ ಈ ಸೆಕೆ ಗುಳ್ಳೆಗಳೇ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ಈ ಅರಿಶಿನ ಕಹಿಬೇವಿನ ಸೊಪ್ಪಿನ ಪುಡಿ ಹಾಕಿರುವ ಈ ಒಂದು ಎಣ್ಣೆಯನ್ನು ಹಚ್ಚಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಟ್ಬಿಡಿ. ನಂತರ ನೀವು ಸ್ನಾನ ಮಾಡಿಸೋದ್ರಿಂದ ಈ ಗುಳ್ಳೆಗಳು ವಾಸಿಯಾಗುತ್ತೆ. ಈಚಿಂಗ್ ಅನ್ನೋದೇ ಇರೋದಿಲ್ಲ ಮೈ ಮೇಲೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ಬಿಳಿ ಬುತ್ತಿ ಮಾಡ್ಕೊಂಬರೋಣವಾ? ಬಿಳಿ ಬುತ್ತಿ ಮಾಡೋಕ್ಕೆ ಈರುಳ್ಳಿ ಸಣ್ಣದಾಗಿ ಕಟ್ಟಾಗಿರಬೇಕು. ಹಾಗಾಗಿ ಈರುಳ್ಳಿನ ರೆಡಿ ಮಾಡ್ಕೊಳ್ಳೋಣ. ಎರಡು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಇಂಚು ಶುಂಠಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಮೂರು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಈಗ ಇದನ್ನು ಸಣ್ಣದಾಗಿ ನಾವು ಚಾಕ್ ಮಾಡ್ಕೊಳ್ಳೋಣ. ತುಂಬ ಸುಲಭ ನೋಡಿ. ಇದರಲ್ಲಿ ರೆಡಿ ಮಾಡಿ ಹಾಕಿದರೆ ಬುತ್ತಿಗೆ ತುಂಬ ರುಚಿಯಾಗಿರುತ್ತೆ. ಕಟ್ ಮಾಡ್ತಾ ಕೂತ್ರೆ ಒಂದು ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಇಂಥದ್ದೆಲ್ಲ ಇದ್ದರೆ ನೋಡಿ, ಇಂಥ ಅಡುಗೆಗಳನ್ನು ಎಷ್ಟು ಸುಲಭವಾಗಿ ಮಾಡ್ಬೋದು. ಇದು ಒಂದು ರೆಡಿ ಇತ್ತು ಮತ್ತು ಅನ್ನ ಒಂದು ರೆಡಿ ಇತ್ತು ಅಂದರೆ ಐದೇ ನಿಮಿಷ ಸಾಕು ಮಾಡೋಕ್ಕೆ. ನೋಡ್ತಾ ಇರ್ಬೋದು ನೀವು. ಇದು ಈಗ ರೆಡಿ ಆಯಿತು ನೋಡಿ, ಎಷ್ಟು ಸಣ್ಣದಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಅನ್ನ ತುಂಬ ಮೆತ್ತಗಾಗಿರಬೇಕು. ನೀವು ಇದಕ್ಕಷ್ಟೇ ಮಾಡಬೇಕಂದ್ರೆ ಒಂದು ಮೂರು ವಿಷಲ್ ತೊಗೊಳ್ಬೇಕಾಗತ್ತೆ. ನಾನು ಅನ್ನನ ಮೆತ್ತಗೆ ಒಂದು ಗ್ಲಾಸ್ ಅನ್ನನ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಅನ್ನನೇ ಇತ್ತು ಅಂದರೆ ನೀವು ಅನ್ನನ ಸ್ವಲ್ಪ ಮಿಲ್ಕೋಬೇಕಾಗುತ್ತೆ. ಒಂದೇನಾದರೂ ಒಂದು ಕಪ್ಪಲ್ಲಿ ಚೆನ್ನಾಗಿ ಮಿಲ್ಕೊಂಡು ಹಾಕ್ಕೊಳ್ಬೇಕು. ಈಗ ನೋಡಿ, ಇದು ಮೆತ್ತಗಿರೋದ್ರಿಂದ ಜಾಸ್ತಿ ಮಿಲಿಯೋದೇನು ಬೇಡ. ಒಂದು ಸೌಟಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ನಾನು ಅನ್ನ ಮಾಡುವಾಗ ಉಪ್ಪನ್ನು ಕೂಡ ಹಾಕಿ ಮಾಡಿದ್ದೆ. ನೀವು ಉಪ್ಪು ಹಾಕಿಲ್ಲ ಅಂದರೆ ಈಗ ಹಾಕ್ಕೊಳ್ಬೋದು. ಅನ್ನ ಈ ರೀತಿ ಚೆನ್ನಾಗಿ ಮಿಲ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ರೆಡಿ ಮಾಡಿ ಮಾಡಿಟ್ಟಿರುವ ಈರುಳ್ಳಿ ಮಿಕ್ಸನ್ನು ಹಾಕ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಎಷ್ಟು ಸಣ್ಣದಾಗಿ ಕಟ್ಟಾಗುತ್ತೋ ಅಷ್ಟು ಚೆನ್ನಾಗಿ ಬುತ್ತಿಗೆ ರುಚಿ ಕೊಡುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಾಂಪ್ರದಾಯಿಕ ಅಡುಗೆ. ಹಳ್ಳಿಗಳಲ್ಲಿ ಕೆಲವೊಂದು ಹಬ್ಬಗಳಲ್ಲಿ ಮಾಡ್ತಾರೆ ಇದನ್ನು. ಹಾಗೆ ಈ ಒಂದು ಬೇಸಿಗೆ ಟೈಮಲ್ಲಿ ಎಲ್ಲರಿಗೂ ಒಂದು ತಂಪಾಗಿರುತ್ತೆ ಇದನ್ನು ತಿಂದರೆ. ತುಂಬ ರುಚಿಯಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಮಾಡ್ಬೋದು, ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ರೆಡಿ ಇದೆ ಇವಾಗ ಇದು. ಅದೇ ಬೌಲಲ್ಲಿ ಮೊಸರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ಮೊಸರನ್ನು ಸ್ವಲ್ಪ ಕಡ್ಕೊಳ್ಳೋಣ. ಗಟ್ಟಿ ಮೊಸರಿಗೆ ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ರುಚಿ ಮೊಸರಿಗೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಅನ್ನಕ್ಕೆ ನಾನು ಹಾಕಿದ್ದೀನಿ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈಗ ನಾವು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನಾವು ಮೊಸರನ್ನು ಹಾಕಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬರೀ ಮೊಸರನ್ನೇ ಹಾಕಿದರೆ ಚೆನ್ನಾಗಿರೋದಿಲ್ಲ, ಮಜ್ಜಿಗೆ ಥರ ಈ ರೀತಿ ಕಡ್ಕೊಳ್ಬೇಕು. ಆವಾಗ ಅದು ಚೆನ್ನಾಗಿರುತ್ತೆ ಬುತ್ತಿಗೆ. ಇಲ್ಲಾಂದರೆ ಅದು ಒಂಥರ ಹಾಗೆ ಸಿಕ್ಬಿಡುತ್ತೆ ಬುತ್ತಿಯಲ್ಲಿ ಮಧ್ಯೆ ಮಧ್ಯದಲ್ಲಿ. ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ, ನೀರು ಥರ ಇರಬೇಕು. ನೋಡಿ, ಇವಾಗ ನಾನು ಹಾಕಿರೋ ಮೊಸರಿಗೆ ಕರೆಕ್ಟಾಗಿದೆ. ನಾನು ಒಂದೇ ಒಂದು ಗ್ಲಾಸ್ ಅಕ್ಕಿನ ಅನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಹದ ಕರೆಕ್ಟಾಗಿದೆ. ಮೊಸರು ಸಾಕಾಗುತ್ತೆ. ಈಗ ಉಂಡೆ ಕಟ್ಟೋಕ್ಕೆ ಬರುತ್ತೆ. ಇವಾಗ ಅಂಟುತ್ತೆ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಮಜ್ಜಿಗೆನ ಕೈಗೆ ಹಚ್ಕೊಂಡು ಹಚ್ಕೊಂಡು ಈ ರೀತಿಯಾಗಿ ನಾವು ಉಂಡೆನ ಕಟ್ಟಬೇಕು. ಒಂದು ಸಲ ಹಚ್ಕೊಂಡ್ರೆ ಸಾಕು, ಎಲ್ಲ ಉಂಡೆನೂ ನಾವು ಕಟ್ಬೋದು. ಇದು ಒಂದು ಹತ್ತು ನಿಮಿಷ ನಾವು ಮಾಡಿಟ್ಟರೆ ಗಟ್ಟಿಯಾಗಿಬಿಡುತ್ತೆ, ತಿನ್ನೋದಕ್ಕೆ ಇನ್ನೂ ರುಚಿ ಕೊಡುತ್ತೆ. ಈಗ ಸ್ವಲ್ಪ ಮೆತ್ತಗಿದೆ, ಬಿಸಿ ಇರೋದ್ರಿಂದ ಅನ್ನ.
ನೋಡಿ, ಇದೇ ರೀತಿಯಾಗಿ ಎಲ್ಲ ಉಂಡೆಯನ್ನು ಕಟ್ಟಿ ಕಟ್ಟಿ ಅಲ್ಲೇ ಇಟ್ಕೊಂಡು ನಂತರ ನಾವು ತಟ್ಟೆಗೆ ಹಾಕ್ಕೊಳ್ಬೋದು. ತುಂಬ ಸುಲಭ ವಿಧಾನ, ತುಂಬ ಆರೋಗ್ಯಕರವಾದ ಅಡುಗೆ ಇದು. ಈ ಬೇಸಿಗೆಗಂತೂ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಇದು. ನೋಡಿ, ಎಲ್ಲವೂ ರೆಡಿ ಆಯಿತು. ಈಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈ ರೀತಿ ಉಂಡೆ ಕಟ್ಟಿ ಕಟ್ಟಿ ಹಾಕ್ಕೊಳ್ಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಪುಡಿಗಳು ತುಂಬ ಚೆನ್ನಾಗಿರುತ್ತೆ. ಅಗಸೆ ಚಟ್ನಿ ಆಗಿರ್ಬೋದು, ಕಡಲೆ ಬೀಜದ ಚಟ್ನಿ ಆಗಿರ್ಬೋದು, ಒಣ ಕೊಬ್ಬರಿ ಚಟ್ನಿ ಆಗಿರ್ಬೋದು, ಯಾವುದೇ ಆದ ಚಟ್ನಿ ಪುಡಿ ಸೂಪರಾಗಿರುತ್ತೆ ಇದಕ್ಕೆ. ನಾನು ನಮ್ಮ ವಿಡಿಯೋದಲ್ಲಿ ಕಡಲೆ ಪುಡಿ, ಕಡಲೆ ಬೀಜದ ಚಟ್ನಿ, ಒಣ ಕೊಬ್ಬರಿ ಚಟ್ನಿನ ಆಗಲೇ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಈಗ ನೋಡಿ, ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕಾದರೂ ಮಾಡ್ಕೊಳ್ಬೋದು, ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೊಬೋದು. ತುಂಬ ಸುಲಭವಾಗಿ, ತುಂಬ ರುಚಿಯಾಗಿ, ಆರೋಗ್ಯಕರವಾಗಿ, ಸ್ವಲ್ಪನೂ ಎಣ್ಣೆನ ಬಳಸದೇ ಮಾಡುವಂತಹ ಬಿಳಿ ಬುತ್ತಿ ಇದು. ಹಿಂದಿನ ಕಾಲದ ರೆಸಿಪಿ. ಈ ಬೇಸಿಗೆಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಕಡಲೆ ಬೀಜದ ಚಟ್ನಿ ಪುಡಿ ಮಾಡಿದ್ದೆ. ಇವಾಗ ಚಟ್ನಿ ಪುಡಿ ಜೊತೆಗೆ ಬಿಳಿ ಬುತ್ತಿ ತಿಂತಾಯಿದ್ರೆ ಬೊಂಬಾಟಾಗಿರುತ್ತೆ. ಇನ್ನು ಯಾವ ಊಟನೂ ಬೇಡ ಅನಿಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.